ಶಿಗ್ಗಾವಿ ಕ್ಷೇತ್ರದ ಉಪಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರ್ತಾನ ಐತಿ. ಗರಿ ಗರಿ ಅಂಗಿ ಹಾಕೊಂಡ್ಬಂದು ಇವರು ಎಲ್ಲಿಂದಲೋ ಬಂದಿರತಕ್ಕಂಥ ಮಾಜಿ ಸಚಿವರು, ಮಾಜಿ ಸಂಸದರು, ಮಾಜಿ ಸಂಸದರ ಮಕ್ಕಳು ಅಂತೇಳಿ ಇವರು ಈಗ ಪೋಸ್ ಕೊಟ್ಕೊಂತ ಬಂದಾರ. ಸುಮಾರು 20 ವರ್ಷದಿಂದ ಈ ಕಾಂಗ್ರೆಸ್ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಿರಬಹುದು ಅಂತೇಳಿ ಯಾವ್ದಾರ ನಾಯಕರು ಒಬ್ಬರ ವಿಚಾರ ಮಾಡ್ಯಾರ? ಅದನ್ನ ಬೂತ್ ಮಟ್ಟದ ಕಾರ್ಯಕರ್ತರ ಸ್ಪಂದನೆ ಮಾಡ್ಯಾರ? ನಮ್ಮ ಸ್ವಂತ ಇವತ್ತ ವೃತ್ತಿ ಒಳಗೆ ವಿದ್ಯುತ್ ಗುತ್ತಿಗೆದಾರರಾಗಿ, ಪಕ್ಷದ ತಾಲೂಕಾ ಘಟಕದ ಸಂಚಾಲಕರಾಗಿ, ವಕ್ತಾರರಾಗಿ ಪಕ್ಷದ ನೀಡಿರ್ತಕ್ಕಂಥ ಜವಾಬ್ದಾರಿಗಳನ್ನು ಶಿಸ್ತುಬದ್ಧವಾಗಿ ಅದನ್ನು ಪಕ್ಷದ ವರಿಷ್ಠರಿಗೆ ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡ್ಕೊಂಡು ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ನಾಯಕರೊಂದಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಮಂಜುನಾಥ್ ಮಣ್ಣಣ್ಣವರಲ್ಲಿ ಈ ಗರಿ ಗರಿ ಅಂಗಿ ಹಾಕೊಂಡು ಅಡ್ಡಾಡೋ ನಾಯಕರಲ್ಲಿ ಅದಕ್ಕೆ ಇವತ್ತ 20 ವರ್ಷಗಳ ನಂತರ ಇವತ್ತ ಪಕ್ಷಕ್ಕೆ, ಪಕ್ಷದ ಕಾರ್ಯಕರ್ತರಿಗೆ ಒಂದು ಬೆಲೆ ಸಿಗಬೇಕಾಗಿತ್ತು ಅಂತಂದ್ರೆ ಮಂಜುನಾಥ್ ಮಣ್ಣಣ್ಣವರಿಗೆ ಟಿಕೆಟ್ ಕೊಡೋದರ ಮೂಲಕ ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡುವುದರೊಂದಿಗೆ ಯಾವ ಜಾತಿ ಈ ಜಾತಿ ಅಂದ್ರೆ ಅವರೆಲ್ಲ ಜಾತಿಯವ್ರನ್ನ ಕಟ್ಕೊಂಡು ಅವರು ಏನೋ ಒಂದು ಕೆಲಸ ಮಾಡ್ತಾರ. ಅದಕ್ಕೆ ಇವತ್ತು ಮಂಜುನಾಥ್ ಮಣ್ಣಣ್ಣವ್ರಿಗೇನ ನಾವು ಟಿಕೆಟ್ ಕೊಟ್ರೆ ಒಳ್ಳೇದಾಕತಿ, ಕ್ಷೇತ್ರಕ್ಕೂ ಒಳ್ಳೇದಾಕತಿ, ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ಇದು ಮುಂದೆ ಬರ್ತಕ್ಕಂಥ ಚುನಾವಣೆ ಒಳಗೆ ಶಿಗ್ಗಾವಿ ಕ್ಷೇತ್ರದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಟ್ಟರು ಅಂತೇಳಿ ಆ ಪಕ್ಷಕ್ಕೂ ಒಂದು ಬೆಲೆ ಬರ್ತೈತಿ.
ಬಿಜೆಪಿ ವಿರುದ್ಧ ಹೋರಾಟ ಮಾಡ್ತೀವಿ.
ಈ ಕ್ಷೇತ್ರದ ಹಿಂದಿನ ಶಾಸಕರು ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡ್ತಕ್ಕಂಥ ಚಾತುರ್ಯ ಯಾವ ನಾಯಕರಿಗೂ ಇರಲಿಲ್ಲ. ಅದನ್ನು ಪ್ರಶ್ನಾತೀತವಾಗಿ ಇದು ಹೌದು, ಇದು ಅಲ್ಲ ಅಂತೇಳಿ ಅದನ್ನು ಯಾರಾದರೂ ಖಂಡನೆ ಮಾಡೋರು ಇದ್ರೆ ಕರ್ಕೊಂಬರೀಲೆ, ಅದು ಮಂಜುನಾಥ್ ಮಣ್ಣಣ್ಣವರು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೇಕು.